ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ OBC ಸರ್ಟಿಫಿಕೇಟ್ನ ಯಾವ ರೀತಿ ನೀವೇ ಅಪ್ಲೈ ಮಾಡಬೇಕು, ಅದು ನಿಮ್ಮ ಫೋನು, ಲ್ಯಾಪ್ಟಾಪು, ಕಂಪ್ಯೂಟರ್ನಲ್ಲಿ ನೀವೇ ಸ್ವತಃ ಯಾವ ರೀತಿ ಅಪ್ಲಿಕೇಶನ್ನ ಹಾಕಿ ಅದನ್ನು ಯಾವ ರೀತಿ ಆನ್ಲೈನಲ್ಲೇ PDFನ ಪಡ್ಕೊಳ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾವುದೇ ಕಚೇರಿಗೆ ಹೋಗದೆ ಡೈರೆಕ್ಟ್ ಮನೇಲಿ ಕೂತಲ್ಲೇ ಕೂತಿರೋ ಜಾಗದಲ್ಲಿ ಅಪ್ಲಿಕೇಶನ್ನ ಹಾಕಿ ಯಾವ ರೀತಿ ನೀವು ಆ PDFನ ಪಡ್ಕೊಳ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲ್ ಆಗಿದೆ ಫ್ರೆಂಡ್ಸ್, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಂಥದ್ದೇನಿಲ್ಲ. OBC certificate ಅಂದ ತಕ್ಷಣ ಆ ದಾಖಲೆಗಳು ಈ ದಾಖಲೆಗಳು ತುಂಬ ಇರುತ್ತೆ, ಹಾಕೋದು ಕಷ್ಟ ಇರುತ್ತೆ ಅಂತ ನೀವು ಮೈಂಡ್ ಸೆಟಲ್ಲಿ ಫಿಕ್ಸ್ ಆಗಿರ್ತೀರ. ಸೊ ಅದನ್ನು ಇವತ್ತು ತೆಗೆದುಬಿಡಿ. ಏನಕ್ಕಂತ ಅಂದರೆ ನಾನು ನಿಮಗೆ ಈಸಿ ಮೆಥಡ್ನಲ್ಲಿ ಹೇಳ್ಕೊಡ್ತಿದ್ದೀನಿ, ತುಂಬ ಕ್ಲಿಯರ್ ಆಗಿ ಕ್ಲಿಯರ್ ಕಟ್ಟಲ್ಲಿ ಹೇಳ್ಕೊಡ್ತಿದ್ದೀನಿ. ಒಂದು ಸಲ ಅರ್ಥ ಆದರೆ ಕೇವಲ 5-5 ನಿಮಿಷದಲ್ಲಿ ನೀವೇ ಅಪ್ಲಿಕೇಶನ್ ಸ್ವತಃ ಹಾಕ್ಬೋದು. ಸೊ ವಿಡಿಯೋನ ನೀವು ನೋಡಿ. ಈ ವಿಡಿಯೋದಲ್ಲಿ ನಾನು ಏನಕ್ಕೆ ಇದು OBC certificate ಇವಾಗ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಈಗ ಸದ್ಯದಲ್ಲೇ 36,000ಕ್ಕೂ ಅಧಿಕ ರೈಲ್ವೆ ಜಾಬ್ಗಳನ್ನ ಕರಿತಾ ಇದ್ದಾರೆ. ಸೊ ರೈಲ್ವೆ ಜಾಬ್ಗಳಿಗೆ OBC certificate compulsory ಇರುತ್ತೆ. ಮತ್ತು ಅದೇ ಅಲ್ಲದೆ ಸೆಂಟ್ರಲ್ ಯಾವುದೇ ಜಾಬ್ ಆಗಲಿ, ನೀವು ಸೆಲೆಕ್ಟ್ ಆಗಲಿ, ಸೆಂಟ್ರಲ್ ಯಾವುದೇ ಅಪ್ಲಿಕೇಶನ್ ಹಾಕಿದ್ರು ಕೂಡ OBC certificate ಬೇಕಾಗುತ್ತೆ. OBC certificate ಇಲ್ಲ ಅಂದರೆ ನೀವು ನೇಮಕಾತಿನೇ ಮಾಡ್ಕೊಳ್ಳಲ್ಲ. ಸೊ OBC certificate ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನೀವು ಎಕ್ಸಾಮ್ ಎಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಕಟ್ಟಿದವ್ರಿಗೆ OBC certificate ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ನೀವು OBC certificate ಮಾಡ್ಕೊಳ್ಬೇಕಂದ್ರೆ ಈ ವಿಡಿಯೋನ ನೀವು ಕಂಪ್ಲೀಟ್ ಆಗಿ ನೋಡಿ. ಸೊ OBC ಸರ್ಟಿಫಿಕೇಟ್ಗೆ ಫಸ್ಟ್ ಆಫ್ ಆಲ್ ನಾನು ಹೇಳ್ಬಿಡ್ತೀನಿ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಅಂದರೆ, OBC ಸರ್ಟಿಫಿಕೇಟ್ಗೆ ಫಸ್ಟಿಗೆ ನಿಮ್ಮ ಕಡೆ ಬೇಕಾಗಿರೋದು ಒಂದು ಆಧಾರ್ ಕಾರ್ಡು, ಎರಡು ration card, Aadhaar card, ration card, school TC. School TC ಬಂದುಬಿಟ್ಟು ನಿಮ್ಮ ಸ್ಕೂಲ್ TC ಅಷ್ಟು, ಅದ್ರ ಜೊತೆ ನಿಮ್ಮ ತಂದೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಸೊ ಇವ್ರ ಸ್ಕೂಲ್ TCನೂ ಒಂದು ಬೇಕಾಗತ್ತೆ. ಸೊ ನಿಮ್ದು ಜೊತೆ ಅವ್ರದ್ದು ಸ್ಕೂಲ್ TC ಬೇಕಾಗಿರುತ್ತೆ. ಅದಾದಮೇಲೆ ನಾನು ಹೇಳಿದೆ ಅಲ್ವಾ, Aadhaar card, ration card, school TC, ಮನೇಲಿರೋ school TC, ಅದಾದಮೇಲೆ ವೋಟರ್ ID ಇದ್ದರೆ ವೋಟರ್ ID, ಆಮೇಲೆ ಪಾನ್ ಕಾರ್ಡು ಬೇಕಾಗತ್ತೆ. ವೋಟರ್ ID ಇಲ್ಲ ಅಂದ್ರೂ ನಡೆಯುತ್ತೆ, ಅದೇನು ಕಂಪಲ್ಸರಿ ಇಲ್ಲ, ಅದೇನು ಮ್ಯಾಂಡೇಟರಿ ಇಲ್ಲ. ಆಮೇಲೆ ಪಾನ್ ಕಾರ್ಡು ಅದು ಬೇಕಂತ ಇಲ್ಲ, ಇದ್ದರೆ ಒಳ್ಳೇದು ಪಾನ್ ಕಾರ್ಡು, ಇಲ್ಲ ಅಂದರೆ ಅಪ್ಲೈ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಪಾನ್ ಕಾರ್ಡ್ನ ಕೇವಲ 2 ತಾಸಿನಲ್ಲಿ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ರೆಡಿ ಅಂದರೆ ಅಪ್ಲಿಕೇಶನ್ ಹಾಕಿ ಪಡ್ಕೊಳ್ಬೇಕು, ಡೌನ್ಲೋಡ್ ಮಾಡ್ಕೊಳ್ಬೋದು ಅನ್ನೋದು ನಾನು ತುಂಬ ಈಸಿ ಮೆಥಡಲ್ಲಿ ಹೇಳಿದ್ದೀನಿ. ಅದ್ರ ಜೊತೆ ನಿಮ್ಮದು ಏನಂತಂದರೆ ಇವಾಗ ನಾನು ಇಷ್ಟು ಡಾಕ್ಯುಮೆಂಟ್ಸ್ ಹೇಳಿದೆ, ಅದ್ರ ಜೊತೆ ಜಾತಿ ಆದಾಯ ಅಂದರೆ ನೀವು ಆಲ್ರೆಡಿ ಜಾತಿ ಆದಾಯ ಮಾಡಿದ್ದೀರಿ, ಅದು ಬೇಕಾಗತ್ತೆ, ಅದನ್ನು ಕೂಡ ಅಪ್ಲೋಡ್ ಮಾಡೋದಿರತ್ತೆ. ಸೊ ಇವಾಗ ನಾನು ಹೇಳಿದ್ದು Aadhaar card, ration card, school TC, ಮನೇಲಿರೋ school TC, PAN card ಇದ್ದರೆ ಪಾನ್ ಕಾರ್ಡು ಮಾಡ್ಕೊಳ್ಳಿ, 2 ತಾಸಲ್ಲೇ ಮಾಡ್ಕೊಳ್ಬೋದು. ವೋಟರ್ ID ಏನು ಬೇಕಂತಲೇ ಇಲ್ಲ, ಇದ್ದರೆ ಅಪ್ಲೋಡ್ ಮಾಡಿ. ಅದಾದಮೇಲೆ ಜಾತಿ ಆದಾಯ. ಸೊ ಇಷ್ಟು ಜಾತಿ ಆದಾಯ, ಇಷ್ಟು ಡಾಕ್ಯುಮೆಂಟ್ಸು ಬೇಕಾಗತ್ತೆ. ಇದರಲ್ಲಿ ಫಿಕ್ಸ್ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಅಂತ ಅಂದರೆ ಇನ್ನೊಂದು ಹೇಳಿದೆ ನಾನು, ಸ್ವಯಂ ಘೋಷಣೆ. ಸೊ ಸ್ವಯಂ ಘೋಷಣೆ ಎಷ್ಟು ಜನ ಇದರಲ್ಲೇ ಜರ್ಕ್ ಹೊಡಿತೀರಾ. ಸ್ವಯಂ ಘೋಷಣೆ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು, ಯಾವ ರೀತಿ ಅದನ್ನು ನಮ್ಗೆ ಫಾರ್ಮೇಟೇ ಇಲ್ಲ, ಹೆಂಗೆ ಏನು ಅಂತ. ಸೊ ಅದ್ರದ್ದು ಕೂಡ ನಾನು ತುಂಬ ಸಿಂಪಲಾಗಿ ಸ್ವಯಂ ಘೋಷಣೆಯನ್ನು ಕೂಡ ಯಾವ ರೀತಿ ಟೈಪ್ ಮಾಡಿಕೊಂಡು ಯಾವ ರೀತಿ ಫಿಲಪ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳಿದ್ದೀನಿ. ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ಮೇನ್ ಬೇಕಾಗಿರೋ ಡಾಕ್ಯುಮೆಂಟ್ಸ್, ಮೆಂಡೇಟರಿ ಡಾಕ್ಯುಮೆಂಟ್ಸ್ ಅಂದರೆ ಕಂಪಲ್ಸರಿ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಸ್ಕೂಲ್ TC, ಮನೇಲಿರೋ ಸ್ಕೂಲ್ TC, ಅದ್ರ ಜೊತೆ ಮತ್ತು ನಿಮ್ಮದು ಜಾತಿ ಆದಾಯ, ಸ್ವಯಂ ಘೋಷಣೆ, ಇದು ಮ್ಯಾಂಡೇಟರಿ ಆಗಿರುತ್ತೆ, ಇದು ಕಂಪಲ್ಸರಿ ಬೇಕಾಗಿರುತ್ತೆ. ಆಪ್ಷನಲ್ ಬಂದುಬಿಟ್ಟು ಪಾನ್ ಕಾರ್ಡು, ವೋಟರ್ ID ಇವೆಲ್ಲ ಆಪ್ಷನಲ್ ಇರುತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದರೆ ಭಯ ಪಡಬೇಡಿ, ಈ ಕೂಡಲೇ ಅಪ್ಲಿಕೇಶನ್ ಹಾಕಿ. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಸ್ವಯಂ ಘೋಷಣೆ ನಾವು ರೆಡಿ ಮಾಡ್ಕೊಳ್ಬೇಕಲ್ವಾ? ಸೊ ಸ್ವಯಂ ಘೋಷಣೆ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ. ನೀವೆಲ್ಲ ಡಾಕ್ಯುಮೆಂಟ್ಸ್ 200 KB PDFನಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಸೊ ನಾವು ಅಪ್ಲೈ ಮಾಡ್ತೇನೆ ಸ್ಕ್ಯಾನ್ ಮಾಡೋದು, ಅಪ್ಲೋಡ್ ಮಾಡೋದು ಮಾಡಿದ್ರೆ ಅದು ಸರಿ ಮೆಥಡ್ ಅಲ್ಲ, ಅದು ಕನ್ಫ್ಯೂಸ್ ಮೆಥಡು, ಮತ್ತು ಸರ್ವರು ಸರಿ ಇರಲ್ಲ, ಮತ್ತು ಪದೇ ಪದೇ ಮಾಡೋದಾಗಿರುತ್ತೆ. ಸೊ ನೀವು ಸರಿಯಾಗಿ ಡಾಕ್ಯುಮೆಂಟ್ನ ಫಸ್ಟಿಗೆ 200 KB ಒಳಗೆ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಇವಾಗ ನಾನು ಸ್ವಯಂ ಘೋಷಣೆ ಯಾವ ರೀತಿ ಫಿಲಪ್ ಮಾಡಬೇಕು ಮತ್ತು ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕಂತ ಹೇಳ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go. Friends, ನಾನು ಹೇಳಿದ್ದೆ ಸ್ವಯಂ ಘೋಷಣೆಯನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅಂತ. ಸೊ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರಬೇಕು. ಸೊ ಈ ರೀತಿ ಫಾರ್ಮೇಟ್ನ ನೀವು ಫೋನಲ್ಲಿ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಯಾವುದ್ರಲ್ಲಾದರೂ ಒಂದು ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡಿಕೊಂಡು ಇದನ್ನು ಜೆರಾಕ್ಸ್ ತಗೊಂಡು ಫಿಲಪ್ ಮಾಡಬೇಕಾಗಿರುತ್ತೆ ಕೈಯಿಂದ. ಸೊ ಇದು ಫೋನಲ್ಲಿ ಟೈಪ್ ಮಾಡೋರು ಟೈಪ್ ಮಾಡ್ಕೊಳ್ಳಿ, ವೆರಿ ಸಿಂಪಲ್. ಟೈಪ್ ಮಾಡಿಕೊಂಡು ನೀವು ಸೈಬರ್ ಶಾಪಿಗೆ ಹೋಗಿ ಒಂದು 5-10 ರೂಪಾಯಿ ಕೊಟ್ಟರೆ ಇದನ್ನೇ ನಿಮಗೆ ಜೆರಾಕ್ಸ್ ಮಾಡಿಕೊಡ್ತಾರೆ. ಸೊ ಅದರಲ್ಲಿ ಏನು ಟೈಪ್ ಮಾಡಬೇಕು, ಯಾವ ರೀತಿ ಮ್ಯಾಟ್ರನ್ನ ಟೈಪ್ ಮಾಡಬೇಕು ಅಂತ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಸೊ ಇವಾಗ ನೋಡ್ಬೋದು, ಈ ರೀತಿ ಸ್ವಯಂ ಘೋಷಣೆ ಅಂತ ಬರ್ಕೊಂಡು ಇದೆ, ಹೆಂಗಿದೆ ಅದೇ ರೀತಿ ಟೈಪ್ ಮಾಡ್ಕೊಳ್ಳಿ. ಶ್ರೀ ಕುಮಾರಿ ಕುಮಾರ ಅಂತ ಇರುತ್ತೆ, ಡ್ಯಾಶ್ ಬಿಟ್ಟಿರ್ತಾರೆ, ಅಲ್ಲಿ ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ಬಟ್ ಇದು ಕೈಯಿಂದ ಬರ್ಕೊಳ್ಬೇಕು. ಸೊ ನಾನು ಏನು ಫಾರ್ಮೇಟ್ ಟೈಪ್ ಮಾಡಿದ್ದೀನಿ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ನೋಡ್ಬೋದು, ನಿಮ್ಮ ಪ್ರಾಯ ಕೇಳುತ್ತೆ, ಪ್ರಾಯ ನಿಮ್ಮ ಏಜ್ ಹಾಕಿ, ವರ್ಷ ಸಾಕಿನಂದರೆ ನಿಮ್ಮ ಊರಿನ ಹೆಸರು ಹಾಕಿ. ಸೊ ತಾಲೂಕು ಬಂದುಬಿಟ್ಟು ಇಲ್ಲಿ ತಾಲೂಕು ನಮ್ಮ ತಾಲೂಕು ಹಾಕಿದ್ದೀನಿ. ಸೊ ಅಲ್ಲಿ ನಿಮ್ಮ ತಾಲೂಕನ್ನ ನೀವು ಟೈಪ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನಿಮ್ಮ ತಾಲೂಕನ್ನ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ಜಿಲ್ಲೆನೂ ಕೂಡ ನಮ್ಮ ಜಿಲ್ಲೆ ಹಾಕಿದ್ದೀನಿ, ಇಲ್ಲಿ ನಿಮ್ಮ ಜಿಲ್ಲೆ ಯಾವುದು ಆ ಜಿಲ್ಲೆನ ಇಲ್ಲಿ ಹೆಸರು ಹಾಕೊಳ್ಳಿ. ಸೊ ಇಲ್ಲಿ ತಾಲೂಕು ಮತ್ತು ಜಿಲ್ಲೆ ಎರಡನ್ನ ಚೇಂಜ್ ಮಾಡಿದ್ರೆ ಸಾಕು, ಉಳಿದಿರೋದು ಹೆಂಗಿದೆ ಅದೇ ರೀತಿ ಟೈಪ್ ಮಾಡ್ಕೊಳ್ಳಿ. ಸೊ ಫಿಲಪ್ ಮಾಡೋದು ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ಎಲ್ಲ ಮೇಲೆ ಏನು ಟೈಪ್ ಮಾಡಿದ್ದೀನಿ ಅದೇ ರೀತಿ ಟೈಪ್ ಮಾಡ್ಕೊಳ್ಳಿ, ಏನೂ ಕನ್ಫ್ಯೂಸ್ ಆಗಲ್ಲ. ಸೊ ಡ್ಯಾಶ್ ಡ್ಯಾಶ್ ಇದ್ದಲ್ಲಿ ಬಿಟ್ಟಿಡಿ, ಅದನ್ನ ಕೈಯಿಂದ ಪೆನ್ನಿಂದ ತುಂಬಬೇಕಿರತ್ತೆ. ಸೊ ಇಲ್ಲೆಲ್ಲ ಏನು ಟೈಪ್ ಮಾಡಿದ್ದೀನಿ ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಕೆಟಗರಿ ಯಾವುದು ಏನು ಎತ್ತ ಎಲ್ಲ ನೋಡ್ಕೊಳ್ಳಿ, ಅದನ್ನು ರೈಟ್ ಹಾಕಿ. ಶಿಕ್ಷಣ ಅಂತ ಇದೆ, ಶಿಕ್ಷಣದ ಮೇಲೆ ರೈಟ್ ಹಾಕಿ, ನಮ್ಗೆ ಎಜುಕೇಷನ್ ಬೇಕಿರುತ್ತೆ. ಆಮೇಲೆ ನಿಮ್ಮದು ಕೆಟಗರಿ 1 2A 3B ಏನು ಬರುತ್ತೆ ಅದ್ರ ಮೇಲೆ ಒಂದು ರೈಟ್ ಚಿಹ್ನೆಯನ್ನು ಹಾಕೊಳ್ಳಿ ಪೆನ್ನಿಂದ. ಸೊ ಇದು ಜಸ್ಟ್ ಟೈಪ್ ಅಷ್ಟೇ, ನಾನು ಹೇಳ್ತಾ ಇರೋದು ತುಂಬೋದು ಯಾವ ರೀತಿ ಅಂತ. ನಾನು ಅಂತ ಇರುತ್ತೆ. ಸೊ ನಾನು ಇದ್ದಲ್ಲಿ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವ ಧರ್ಮ ಇದೆ ಆ ಧರ್ಮದ ಹೆಸರು ಹಾಕೊಳ್ಳಿ. ಸೊ ನಾನು ಹಿಂದೂ ಧರ್ಮದ ಯಾವ ಜಾತಿಗೆ ಅಂತ ಇಲ್ಲಿ ಜಾತಿ ಕೇಳುತ್ತೆ. ಸೊ ಕಾಸ್ಟ್ ಇನ್ಕಮಲ್ಲಿ ನಿಮ್ಮದು ಜಾತಿ ಇರುತ್ತೆ. ಎಕ್ಸಾಂಪಲ್ ಈಗ ನಾಯಕ್ ಇದ್ದರೆ ಅದರಲ್ಲಿ ನಾಮಧಾರಿ, ಈಡಿಗ ಈ ರೀತಿ ಇರುತ್ತೆ. ಸೊ ಅದನ್ನು ಹಾಕೊಳ್ಳಿ. ಅದೇ ರೀತಿ ಕೆಳಗಡೆ ಬಂದರೆ, ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಮತ್ತೆ ಒಂದು ಡ್ಯಾಶ್ ಕಾಣುತ್ತೆ. ಅಲ್ಲಿ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಎಷ್ಟಿದೆ ಇನ್ಕಮು ಅದನ್ನು ಹಾಕಿ. ಸೊ ಇದು OBC certificate ಆಗಿರೋದ್ರಿಂದ ಇನ್ಕಮ್ ಸರ್ಟಿಫಿಕೇಟಲ್ಲಿ ಇರೋ ರೀತಿಯೇ ಹಾಕಬೇಕಾಗಿರುತ್ತೆ ಇನ್ಕಮು. ಆಮೇಲೆ ಎಲ್ಲ ಸೇಮ್ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಚೇಂಜ್ ಮಾಡ್ಕೊಳ್ಳೋದಿರುತ್ತೆ. ಇಲ್ಲಿ ನೋಡಿ, ಇನ್ನೊಂದು ಇಲ್ಲಿ ನಮ್ಮ ತಾಲೂಕು ಹೆಸರಿದೆ. ಇಲ್ಲಿ ಈ ಸ್ವಯಂ ಘೋಷಣೆ ಪ್ರಮಾಣ ಪತ್ರ ಅಂತ ಇಲ್ಲಿ ಕಾಣಿಸ್ತಿದೆ ನೋಡಿ, ಇಲ್ಲಿ ಕಾಣಿಸ್ತೀನಿ ನೋಡಿ. ಹಾಂ, ಇಲ್ಲಿ ನಮ್ಮ ತಾಲೂಕು ಹೆಸರಿದೆ. ಇದೊಂದು ತಾಲೂಕನ್ನ ಚೇಂಜ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ತಾಲೂಕು ಹೆಸರು ಹಾಕೊಳ್ಳಿ ಅಷ್ಟೇ, ಮತ್ತೇನಿಲ್ಲ. ಖಾಲಿ ಮೂರೇ ಮೂರು ಚೇಂಜ್ ಮಾಡ್ಕೊಳ್ಳೋದಿರುತ್ತೆ. ಫಾರ್ಮೇಟ್ ಎಲ್ಲ ಸೇಮ್ ಇರುತ್ತೆ, ಡ್ಯಾಶ್ ಇದ್ದಲ್ಲಿ ಪೆನ್ನಿಂದ ತುಂಬೋದಿರುತ್ತೆ. ಸೊ ಪಡಿತರ ಚೀಟಿ ಸಂಖ್ಯೆ ಕೇಳುತ್ತೆ. ಸೊ ರೇಷನ್ ಕಾರ್ಡ್ ನಂಬರ್ನ ಹಾಕಿ.
ಆಧಾರ್ ಕಾರ್ಡ್ ಸಂಖ್ಯೆ ಅಂತ ಕೇಳುತ್ತೆ, ಆಧಾರ್ ಕಾರ್ಡ್ ಸಂಖ್ಯೆನ ಹಾಕಿ. ಅರ್ಜಿದಾರರ ತಾಯಿ ಹೆಸರು ಕೇಳುತ್ತೆ, ನಿಮ್ಮ ತಾಯಿ ಹೆಸರು ಏನಿದೆ ಅದನ್ನು ಹಾಕಿ. ಆಮೇಲೆ ದೂರವಾಣಿ ಸಂಖ್ಯೆ ಅಂದರೆ ನಿಮ್ಮ ಫೋನ್ ನಂಬರ್ ಏನಿದೆ ಅದನ್ನು ಫೋನ್ ನಂಬರ್ನ ಹಾಕಿ. ಅದಾದಮೇಲೆ ಕೆಳಗಡೆ ದಿನಾಂಕ ಕೇಳುತ್ತೆ, ನೀವು ಅರ್ಜಿ ಹಾಕೋ ದಿನಾಂಕವನ್ನು ಹಾಕಿ. ಅಕಸ್ಮಾತ್ ಇವತ್ತೇ ಅರ್ಜಿ ಹಾಕ್ತಿದ್ದೀರ ಅಂದರೆ ಇವತ್ತಿನ ದಿನಾಂಕನೇ ಹಾಕಿ. ಅದಾದಮೇಲೆ ಸ್ವಯಂ ಘೋಷಣೆ ಮತ್ತು ಹೆಸರು ಮತ್ತು ಸಹಿ ಕೇಳುತ್ತೆ, ನಿಮ್ಮ ಹೆಸರು ಮತ್ತು ನಿಮ್ಮ ದಿನಾಂಕವನ್ನು ಹಾಕಿ. ಸೊ ಈ ರೀತಿ ನೀವು ಫಾರ್ಮೆಟ್ನ ರೆಡಿ ಮಾಡ್ಕೊಳ್ಬೋದು. ಸೊ ಟೈಪ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಇವಾಗ ಯಾವ ರೀತಿ ಅರ್ಜಿ ಸಲ್ಲಿಸೋದು ಅಂತ ಹೇಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ನಾವು ನೋಡೋಣ ಯಾವ ರೀತಿ ಅಂತ. ಫ್ರೆಂಡ್ಸ್, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಅಥವಾ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಜಸ್ಟ್ ನಾಡ ಕಚೇರಿ ಅಂತ ನೀವು ಸರ್ಚ್ ಮಾಡಿ. ಸೊ ವೆರಿ ಸಿಂಪಲ್, ನಾಡ ಕಚೇರಿ ಅಂತ ಸರ್ಚ್ ಮಾಡಿದ್ಮೇಲೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. AJSK home page ಇದ್ರ ಮೇಲೆ ಕ್ಲಿಕ್ ಮಾಡಿ, ನಾಡ ಕಚೇರಿ ಮೇಲೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಮೇಲೆ ಎಲ್ಲ ತುಂಬ ಆಪ್ಷನ್ಸ್ ಬರುತ್ತೆ. ಸೊ ನೀವು ನೋಡ್ಬೋದು, ಇದರಲ್ಲಿ third one option online application ಅಂತ ಇದೆ. So first one option apply online ಮೇಲೆ ಕ್ಲಿಕ್ ಮಾಡಿ, ಈ ರೀತಿ ಬರುತ್ತೆ. ಸೊ ಇಲ್ಲಿ ನಿಮ್ಮ ಫೋನ್ ನಂಬರ್ನ ಎಂಟರ್ ಮಾಡಿ, ನಿಮ್ಮ ಹತ್ರ ಚಾಲ್ತಿಯಲ್ಲಿರುವ ಫೋನ್ ನಂಬರ್ ಹಾಕಿ ಗೆಟ್ OTPನ ಕೊಟ್ಟು ಲಾಗಿನ್ ಮಾಡ್ಕೊಳ್ಳಿ. OTPನ ಹಾಕಿ, ಇದು ವೆರಿ ಸಿಂಪಲ್ ಆಗಿರುತ್ತೆ. ಜಸ್ಟ್ ಫೋನ್ ನಂಬರ್ ಹಾಕೋದು, ಗೆಟ್ OTP ಹಾಕಿ ಮತ್ತು ನಿಮ್ಮ ಫೋನ್ನ ಲಾಗಿನ್ ಮಾಡ್ಕೊಳ್ಳಿ. OTP ಹಾಕಿ ಲಾಗಿನ್ ಮಾಡ್ಕೊಂಡ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ನಾವು ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು ನೋಡ್ಬೋದು ಕೆಳಗಡೆ OBC certificate ಅಂತ ಇಲ್ಲಿ ಕಾಣಿಸ್ತಿದೆ ನೋಡಿ. ಸೊ ಇದು OBC certificate ಮೇಲೆ ಕ್ಲಿಕ್ ಮಾಡಿ, ಇನ್ನೊಂದು ವಿಂಡೋ ಓಪನ್ ಆಗುತ್ತೆ, ಓಕೆ ಅಂತ ಕೊಡಿ. ಸೊ ಓಕೆ ಅಂತ ಕೊಟ್ಟ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಇವಾಗ ಇದು ಕನ್ನಡ ಆಪ್ಷನಲ್ಲಿದೆ. ಸೊ ಅದನ್ನು ನಾವು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಕಾಣಿಸ್ತಿದೆ ನೋಡಿ, ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಿಲ್ಲಿ. ಸೊ ಇಂಗ್ಲೀಷ್ ಅಂತ ಸೆಲೆಕ್ಟ್ ಆದಮೇಲೆ ಇಲ್ಲಿ ಮತ್ತೆ ಸೆಕೆಂಡ್ ಆಪ್ಷನ್ ನ್ಯೂ ರಿಕ್ವೆಸ್ಟ್ ಅಂತ ಕಾಣಿಸ್ತಿರ್ಬೇಕು ನಿಮಗೆ. ಸೊ ನ್ಯೂ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ OBC certificate automatically ಕಾಣಲ್ಲ. So second option caste certificate ಮೇಲೆ ಹೋಗಿ ಅದರಲ್ಲಿ ನಮಗೆ OBC certificate central ಅಂತ ಕಾಣುತ್ತೆ ನೋಡಿ, ಈ ರೀತಿ ಕಾಣುತ್ತೆ. So OBC certificate central ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಇದೆಲ್ಲ ರೆಡಿ ಇರಬೇಕಾಗತ್ತೆ ಅಂತ ಶೋ ಆಗುತ್ತೆ. ಸೊ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ನಾವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಓಪನ್ ಮಾಡಿ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆ ಅಂತ, you have ration card ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ಟು ರೇಷನ್ ಕಾರ್ಡ್ ನಂಬರ್ನ ಹಾಕಿ ನಾವು ಫೈಂಡ್ ಮಾಡಬೇಕಾಗಿರುತ್ತೆ. ಸೊ ರೇಷನ್ ಕಾರ್ಡ್ ಇಲ್ಲದಿದ್ದವರು ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಪ್ರೊಸೀಡ್ ಮಾಡಿ. ಸೊ ನಾನು ರೇಷನ್ ಕಾರ್ಡ್ ನಂಬರ್ ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ರೇಷನ್ ಕಾರ್ಡಲ್ಲಿರೋ ಎಲ್ಲ ಮೆಂಬರ್ ನೇಮ್ ಬಂತು. ಸೊ ಅದರಲ್ಲಿ ನಮ್ದು ಯಾವ್ದು ಹೆಸರಿದೆ, ನಮಗೆ OBC certificate ಬೇಕು ಯಾರಿಗೆ, ಅವ್ರ ಹೆಸರನ್ನು ಸೆಲೆಕ್ಟ್ ಮಾಡಿ ಫೈಂಡ್ ಕೊಟ್ಟರೆ ಆಟೋಮೆಟಿಕ್ಲಿ ಈ ರೀತಿ ಓಪನ್ ಆಗುತ್ತೆ. ಸೊ ನೋಡ್ಬೋದು ನೀವು ಈ ರೀತಿಯಾಗಿ ನಿಮ್ಮದು ಡಿಸ್ಟಿಕ್ಕು, ತಾಲೂಕು, ಆಮೇಲೆ ನಿಮ್ಮದು ಹೋಬಳಿ, ವಿಲೇಜು ಆಟೋಮೆಟಿಕ್ಲಿ ಅದರಲ್ಲಿ ಬಂದುಬಿಟ್ಟಿರುತ್ತೆ. ನೀವೇನು ಫಿಲಪ್ ಮಾಡೋದಿರಲ್ಲ. ಅಕಸ್ಮಾತ್ ಏನಾರು ಅದು ಬರಲಿಲ್ಲ ಅಂದರೆ ನೀವೇ ಫಿಲಪ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿರುತ್ತೆ. ಇದು ನಿಮ್ಗೆ ಗೊತ್ತಿರೋ ಅಂಥ ವಿಚಾರನೇ. ಡಿಸ್ಟಿಕ್ಕು ಆಮೇಲೆ ತಾಲೂಕು ಎಲ್ಲ ನಿಮ್ಗೆ ಗೊತ್ತಿರೋದೇ, ವೆರಿ ಈಸಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲಿಕೆಂಟ್ ನೇಮ್ ಕೇಳುತ್ತೆ. ಸೊ ಕುಮಾರಿ, ಕುಮಾರ, ಶ್ರೀ, ಶ್ರೀಮತಿ ಕೇಳುತ್ತೆ. ಸೊ ಮದುವೆ ಆಗದಿದ್ದವ್ರು ಕುಮಾರ ಹಾಕಿ, ಮದುವೆ ಆಗದಿರೋರು ಕುಮಾರಿ ಅಂತ ಹಾಕಿ. ಸೊ ಇಲ್ಲಿ ಮದುವೆ ಆಗಿಲ್ಲ, ಸೊ ನಾ ಕುಮಾರ ಅಂತ ಹಾಕ್ತಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಇದು ಸನ್ ಆಫ್ ಅಂತ ಫಾದರ್ ನೇಮ್ ಅಂತ ಕೇಳುತ್ತೆ. ಇಲ್ಲಿ ಸನ್ ಆಫ್ ಅಂತ ತೊಗೊಳ್ಳಿ, ಹೆಣ್ಮಕ್ಳಾದ್ರೆ ಡಾಟರ್ ಆಫ್ ಅಂತ ತೊಗೊಳ್ಳಿ, ಮದುವೆ ಆದವರಾದರೆ ವೈಫ್ ಆಫ್ ಅಂತ ತೊಗೊಳ್ಳಿ. ಸೊ ಎಲ್ಲ ಆಪ್ಷನ್ಸ್ ಇದೆ, ಯೂಸ್ ಮಾಡ್ಕೊಳ್ಳಿ. ಸನ್ ಆಫ್ ಇದ್ದರೆ ಸನ್ ಆಫ್ ಹಾಕಿ.
ನಾನು ಸನ್ ಆಫ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ತಂದೆ ಹೆಸರು ಹಾಕಬೇಕಿರುತ್ತೆ. ಸೊ ತಂದೆ ಹೆಸರನ್ನ ಹಾಕ್ತಿದ್ದೀನಿ. ಮದರ್ ನೇಮ್ ಕೇಳುತ್ತೆ. ಸೊ ಮದರ್ ನೇಮ್ನ ಹಾಕಿ ಎಲ್ಲ ಇಂಗ್ಲೀಷೆಲ್ಲ ಟೈಪ್ ಮಾಡೋದಿರುತ್ತೆ, ಕನ್ನಡದಲ್ಲಿ ಯಾವುದೂ ಇರಲ್ಲ. ಸೊ ಇದು OBC ಆಗಿರೋದ್ರಿಂದ ಸೆಂಟ್ರಲ್ ಇಂಗ್ಲೀಷಲ್ಲಿರುತ್ತೆ. ಅದೇ ರೀತಿ ಅಡ್ರೆಸ್ ಕೇಳುತ್ತೆ. ಸೊ ಕೆಳಗಡೆ ಅಡ್ರೆಸ್ ಬಂದುಬಿಟ್ಟು ಆಧಾರ್ ಕಾರ್ಡಲ್ಲಿ ಏನಿದೆ ಅದನ್ನೇ ಟೈಪ್ ಮಾಡಿ, ಮತ್ತೇನು ಎಕ್ಸ್ಟ್ರಾ ಟೈಪ್ ಮಾಡಬೇಡಿ. ವೆರಿ ಸಿಂಪಲ್ ಫ್ರೆಂಡ್ಸ್, ಇಷ್ಟು ಇದು ವೆರಿ ಸಿಂಪಲಾಗಿ ನೀವೇ ಫಿಲಪ್ ಮಾಡ್ಕೊಳ್ತೀರಾ, ತುಂಬ ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಅದಾದಮೇಲೆ ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಪಿನ್ ಕೋಡ್ ಏನಿದೆ ನಿಮ್ಮ ಊರಿಂದ ಪಿನ್ ಕೋಡ್ ಹಾಕಿ. ಅದಾದಮೇಲೆ ಪಕ್ಕದಲ್ಲಿ ಮೊಬೈಲ್ ನಂಬರ್ ಇರುತ್ತೆ, ಗೆಟ್ OTP ಅಂತ ಕೇಳುತ್ತೆ. OTP ಕೊಟ್ಟು OTPನ ಹಾಕಿ ವೆರಿಫೈ ಮಾಡಿ. ಸೊ ಇದು ವೆರಿ ಸಿಂಪಲ್ ಇರುತ್ತೆ. ಆಲ್ರೆಡಿ ಫೋನ್ ನಂಬರ್ ಇರುತ್ತೆ, ಜಸ್ಟ್ OTP ಅಂತ ಕ್ಲಿಕ್ ಮಾಡಿ ಮೊಬೈಲ್ಗೆ OTP ಬರುತ್ತೆ. ಇಲ್ಲಿ OTP ನಂಬರ್ನ ಹಾಕಿ ನೀವು ವೆರಿಫೈ ಮಾಡಿದ್ರೆ ಆಯಿತು ಫ್ರೆಂಡ್ಸ್, ಅಷ್ಟೇ, ವೆರಿ ಸಿಂಪಲ್. ಅದಾದಮೇಲೆ ಅದ್ರ ಕೆಳಗಡೆ ಜಿಮೇಲ್ ಅಂತ ಕೇಳುತ್ತೆ. ಸೊ ಜಿಮೇಲ್ನ ಹಾಕಿ ಗೆಟ್ OTPನ ಕೊಟ್ಟು ಜಿಮೇಲ್ಗೆ ಒಂದು OTP ಬರುತ್ತೆ, OTPನ ಹಾಕಿ ವೆರಿಫೈ ಮಾಡೋದಿರುತ್ತೆ. ಇದಂತೂ ವೆರಿ ಸಿಂಪಲ್ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರುತ್ತೆ, ಇದೊಂದು ದೊಡ್ಡ ವಿಚಾರ ಅಲ್ಲ, ಇದೆಲ್ಲ ನಿಮ್ಗೆ ತಿಳುವಳಿಕೆ ಇರುತ್ತೆ. ಸೊ ವೆರಿ ಸಿಂಪಲ್ ಆಗಿ OTP ಹಾಕಿ ವೆರಿಫೈ ಮಾಡ್ಕೊಳ್ಳಿ, ಎಲ್ಲ ಫಿಲಪ್ ಮಾಡ್ಕೊಳ್ಳಿ. ಸೊ ಈಸಿಯಾಗಿ ಈ ರೀತಿ ಫಿಲಪ್ ಮಾಡ್ಕೊಳ್ಳೋದಿರುತ್ತೆ. ಸೊ ಇಷ್ಟೆಲ್ಲ ಫಿಲಪ್ ಮಾಡ್ಕೊಂಡು ವೆರಿಫೈ ಮಾಡಾದ್ಮೇಲೆ ನಾವು ಕೆಳಗಡೆ ಏನೋ ಆಪ್ಷನ್ ಕ್ಲಿಕ್ ಮಾಡಿದೆ ನೆಕ್ಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಸೊ ನೆಕ್ಸ್ಟ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ತಿದ್ದಂಗೆ ನೋಡ್ಬೋದು ನೀವು ಈ ರೀತಿ ಓಪನ್ ಆಗುತ್ತೆ. ಸೊ OBC cost ಅಂತ ಕೇಳುತ್ತೆ. ಕಾಸ್ಟ್ ಬಂದುಬಿಟ್ಟು ನಿಮ್ದು ಏನು ಕಾಸ್ಟ್ ಇದೆ ಅಲ್ಲ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ನಿಮ್ಮ ಕಾಸ್ಟ್ ಆಲ್ರೆಡಿ ಮೆನ್ಷನ್ ಇರುತ್ತೆ. ಎಕ್ಸಾಂಪಲು ನಾಯ್ಕಿದ್ರೆ ನಾಯ್ಕಲ್ಲಿ ನಾಮಧಾರಿ ಬರುತ್ತೆ, ಈಡಿಗ ಬರುತ್ತೆ, ಆಮೇಲೆ ಗೌಡ ಇದ್ದರೆ ಒಕ್ಕಲಿಗರು, ಈ ರೀತಿ ಎಲ್ಲ ಬರುತ್ತೆ, ಲಿಂಗಾಯತ್ ಬರುತ್ತೆ, ತುಂಬ ಬರುತ್ತೆ. ಸೊ ನಿಮ್ದು ಯಾವ ಕಾಸ್ಟ್ ಇದೆ ಕಾಸ್ಟ್ ಸರ್ಟಿಫಿಕೇಟ್ನಲ್ಲಿ ನೋಡಿ ನೀವು ಹಾಕಿ, ನಿಮ್ಗೆ ಗೊತ್ತಿದ್ದರೆ ನೀವು ಟೈಪ್ ಮಾಡಿ ಸರ್ಚ್ ಮಾಡಿ, ತುಂಬ ಲಿಸ್ಟ್ ಇರುತ್ತೆ, ನಿಮ್ಮ ಕಾಸ್ಟ್ ಸಿಗುತ್ತೆ ಇದರಲ್ಲಿ. ಸೊ ನಿಮ್ಮ ಕಾಸ್ಟ್ ಯಾವುದಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನೀವು ಕಾಸ್ಟ್ನ ಯಾವುದಿದೆ ಸರಿಯಾಗಿ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಒಂದು ರಾಂಗ್ ಆದರೂ ಕೂಡ ಅಪ್ರೂವಲ್ ಆಗಲ್ಲ. ಸೊ ಕಾಸ್ಟ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಆಟೋಮೆಟಿಕ್ಲಿ ನಂಬರ್ ಬಂದಿರುತ್ತೆ. ಅದನ್ನು ಬಿಟ್ಟು ಥರ್ಡ್ ಆಪ್ಷನು ನಿಮ್ಮ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಇನ್ಕಮ್ ಎಷ್ಟಿದೆ ಅಲ್ವಾ ಅಷ್ಟನ್ನು ಮಾತ್ರ ಮೆನ್ಷನ್ ಮಾಡಿ. ಸೊ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಇರೋಷ್ಟು ಇನ್ಕಮ್ನ ಮೆನ್ಷನ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿರುತ್ತೆ. ಸೊ ನಾನು ಆಲ್ರೆಡಿ ಹೇಳಿದ್ದೀನಲ್ಲ ಯಾವ್ಯಾವ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಂತ. ಸೊ ಆ ಡಾಕ್ಯುಮೆಂಟ್ಸ್ನೆಲ್ಲ 200 KB ಒಳಗೆ PDF ಅಲ್ಲಿ ಎಲ್ಲ ಸೇವ್ ಮಾಡಿ ಇಟ್ಕೊಳ್ಬೇಕು. ಸೊ ಒಂದೊಂದೇ ಅಪ್ಲೋಡ್ ಮಾಡಬೇಕು, ಎಲ್ಲ ಒಂದೇ ಸಲ ಅಪ್ಲೋಡ್ ಮಾಡಲಿಕ್ಕಾಗಲ್ಲ. ಒಂದೊಂದೇ ಚೂಸ್ ಫೈಲ್ ಕೊಟ್ಟು ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಬೇಕು. ಸೊ ವೆರಿ ಸಿಂಪಲ್ ಆಗಿರುತ್ತೆ. ಇದರಲ್ಲಿ Aadhaar card, school TC, school TC ಎಲ್ಲ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. So Aadhaar card, school TC ಅಂತೂ ಕಂಪಲ್ಸರಿ ಹಾಕಲೇಬೇಕು ಮತ್ತು ಸ್ವಯಂ ಘೋಷಣೆ ಹಾಕಲೇಬೇಕು. ಸೊ ಅಲ್ಲಿ ಸ್ಟಾರ್ ಮಾರ್ಕ್ ರೆಡ್ ಮಾರ್ಕಲ್ಲಿ ಇದೆಯಲ್ಲ ಅದು ಕಂಪಲ್ಸರಿ ಹಾಕೋದಾಗಿರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಸೊ ವೆರಿ ಸಿಂಪಲ್ ಆಗಿದೆ. ಸೆಲ್ಫ್ ಡಿಕ್ಲರೇಷನ್ ಅಂದರೆ ಸ್ವಯಂ ಘೋಷಣೆ ಆಗಿರುತ್ತೆ. ಆಧಾರ್ ಕಾರ್ಡು ಎಲ್ಲ ಸ್ಕೂಲ್ TC ಎಲ್ಲ ಹಾಕಿ ಎಲ್ಲ ಈಸಿಯಾಗಿ ಒಂದೊಂದೇ ಸೆಲೆಕ್ಟ್ ಮಾಡ್ಕೊಳ್ಳೋದು, ಅಪ್ಲೋಡ್ ಮಾಡೋದು, ಸೆಲೆಕ್ಟ್ ಮಾಡ್ಕೊಳ್ಳೋದು, ಅಪ್ಲೋಡ್ ಮಾಡ್ಕೊಳ್ಳೋದು ಮಾಡಿ. ಸೊ ಡಾಕ್ಯುಮೆಂಟ್ಸ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಇಲ್ಲೂ ಕೂಡ ಅದೇ ರೀತಿ ಕೇಳುತ್ತೆ, ನೀವು ಒಂದೊಂದೇ ಅಪ್ಲೋಡ್ ಮಾಡ್ಬೋದು. ಗೊತ್ತಿಲ್ಲ ಅಂದರೆ ಕಾಲ್ ಮಾಡಿ ನನಗೆ ಕೇಳಿ, ಇಲ್ಲ ಮೆಸೇಜ್ ಮಾಡಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಯಾವ ರೀತಿ ಅಪ್ಲೋಡ್ ಮಾಡೋದು ಗೊತ್ತಾಗಿಲ್ಲ ಅಂದರೂ ಕೂಡ ನಾನು ನಿಮಗೆ ಆನ್ಸರ್ ಮಾಡಿ ಅದನ್ನೇ ಹೇಳ್ಕೊಡ್ತೀನಿ. ಸೊ ನೀವು ಒಂದೊಂದಾಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಈ ರೀತಿ. ಇವಾಗ ನೋಡಿ ಎಕ್ಸಾಂಪಲ್ ನಾನು ಒಂದು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇವಾಗ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಬೇಕು. ಸೊ ಒಂದೊಂದೇ ಕೊಡ್ತಾ ಹೋಗಿ, ಎಲ್ಲ ಒಂದೇ ಸಲ ಮಾಡಲಿಕ್ಕಾಗಲ್ಲ. ಸೊ ಸ್ಟಾರ್ ಮಾರ್ಕಲ್ಲಿದೆ, ಅದು ಕಂಪಲ್ಸರಿ ಕೊಡಲೇಬೇಕು, ಅದನ್ನು ಮಾತ್ರ ಬಿಡ್ಲಿಕ್ಕೆ ಬರಲ್ಲ. ಸೊ ಅದನ್ನು ರೆಡ್ ಸ್ಟಾರ್ ಮಾರ್ಕಲ್ಲಿರೋದು ಒಂದೊಂದೇ ಕೊಡ್ತಾ ಬರ್ರಿ. ಸೊ ನಾನು ಕೂಡ ಒಂದೊಂದೇ ಫೈಲ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಆಧಾರ್ ಕಾರ್ಡು, ಸ್ವಯಂ ಘೋಷಣೆ, ಸ್ಕೂಲ್ TC, brother ಫಾದರ್ದು ಯಾರ್ದಾರು ಸ್ಕೂಲ್ TC ಇಷ್ಟಂತೂ ಕಂಪಲ್ಸರಿ ಹಾಕಲೇಬೇಕು. ಮತ್ತು ರೇಷನ್ ಕಾರ್ಡು ಹಾಕಬೇಕು. ನಿಮ್ಮದು ಜಾತಿ ಆದಾಯ ಕೂಡ ಅಪ್ಲೋಡ್ ಮಾಡೋದಿರುತ್ತೆ. ಪಾನ್ ಕಾರ್ಡ್ ಇದ್ದರೆ ಪಾನ್ ಕಾರ್ಡ್ ಹಾಕಿ, ಅಂದರೆ ವೋಟರ್ ID ಇದ್ದರೆ ವೋಟರ್ ID ಹಾಕಿ. ಸೊ ಇಷ್ಟೆಲ್ಲ ಅಪ್ಲೋಡ್ ಮಾಡೋದಾಗಿರುತ್ತೆ. ಸೊ ಇವಾಗ ಡಾಕ್ಯುಮೆಂಟ್ಸಲ್ಲೇ ಅಪ್ಲೋಡ್ ಮಾಡೋದ್ರಲ್ಲಿ ತುಂಬ ಜನ ಕನ್ಫ್ಯೂಸ್ ಆಗುತ್ತೆ. ಆ ಕನ್ಫ್ಯೂಸ್ನ ಇಟ್ಕೊಳ್ಬೇಡಿ, ಯಾಕಂದರೆ ಎಲ್ಲ ವೆರಿ ಸಿಂಪಲಾಗಿ ನೀವು ಅಂದರೆ ಎಲ್ಲ ಕಲ್ತಿರ್ತೀರ ಅಂದಮೇಲೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ. ಇದಕ್ಕೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಂಥದ್ದಿಲ್ಲ. ನಾನು ಇವಾಗ ನೋಡಿ ಒಂದೊಂದು ಯಾವ ರೀತಿ ಸ್ಕ್ಯಾನ್ ಮಾಡಿ 200 KB PDF ಮಾಡಿ. ಎಷ್ಟೋ ಜನ ಏನು ಮಾಡ್ತೀರಾ, ಜಾಸ್ತಿ KB ಇಟ್ಕೊಬಿಡ್ತೀರಾ, ಸರ್ ಫೈಲ್ ಅಪ್ಲೋಡ್ ಆಗ್ತಿಲ್ಲ, ಫೈಲ್ ಅಪ್ಲೋಡ್ ಆಗ್ತಿಲ್ಲ ಅಂತಿದ್ದೀರಾ. ಸೊ ಇನ್ನೊಂದು ಏನು ಹೇಳ್ತಿದ್ದೀನಿ ಅಂದರೆ, ನೀವು ಸ್ವಲ್ಪ ಲೇಟ್ ಮಾಡಬಾರ್ದು, ಸ್ವಲ್ಪ ಬೇಗ ಬೇಗ ಮಾಡಬೇಕು. ಅಂತ ಅಂದರೆ ನೀವು ಲೇಟ್ ಮಾಡಿದ್ರೆ ಸರ್ವರ್ ಹೋಗುತ್ತೆ. ಸೊ ಸರ್ವರ್ ಹೋದ್ಮೇಲೆ ಬೇಗ ಬೇಗ ಅಪ್ಲೋಡ್ ಆಗಲ್ಲ, ಮತ್ತೆ ಕ್ಲೋಸ್ ಮಾಡೋದು, ಮತ್ತೆ ಹೋಗೋದು, ಮತ್ತೆ ಅಪ್ಲೋಡ್ ಮಾಡೋದು, ಈ ರೀತಿ ಮಾಡಬೇಡಿ. ಒಂದೊಂದೇ ಸ್ಕ್ಯಾನ್ ಮಾಡೋದು, ಒಂದೊಂದೇ ಅಪ್ಲೋಡ್ ಮಾಡೋದು ಮಾಡಬೇಡಿ. ಎಲ್ಲನೂ ಒಂದೇ ಸಲ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಫಸ್ಟು ನಿಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕಲ್ಲ ಅದನ್ನೆಲ್ಲ ಸ್ಕ್ಯಾನ್ ಮಾಡಿ ನೀವು ಇಟ್ಕೊಂಡು ನೀವು ಎಲ್ಲ ಅಪ್ಲೋಡ್ ಮಾಡಬೇಕಿರತ್ತೆ. ಸೊ ಫ್ರೆಂಡ್ಸ್, ನೀವು ಅಪ್ಲೋಡ್ ಆದಮೇಲೆ ಕೆಳಗಡೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ RD number ನಮಗೆ ಬಂದುಬಿಡತ್ತೆ. ಸೊ ಇಲ್ಲಿ ಮೇಲ್ಗಡೆ ಬಂದಿರೋ RD ನಂಬರ್ನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಇಲ್ಲಾದರೂ ಬರ್ದಾದರೂ ಇಟ್ಕೊಳ್ಳಿ. ಸೊ ಅದ್ರ ಮೇಲೆ ಮತ್ತೆ ಓಕೆ ಕೊಡಿ. ಮೇಲೆ ಓಕೆ ಕೊಟ್ಬಿಟ್ಟು, ಓಕೆ ಕೊಟ್ಟ ತಕ್ಷಣ ಇವಾಗ ಈ ರೀತಿ ನಿಮಗೆ ಅಕ್ನಾಲೇಜ್ಮೆಂಟ್ ಕಾಪಿ ಓಪನ್ ಆಗುತ್ತೆ. ಸೊ ನೀವು ನೋಡ್ಬೋದು ಯಾವ ರೀತಿ ಅಕ್ನಾಲೇಜ್ಮೆಂಟ್ ಕಾಪಿ ಓಪನ್ ಆಗುತ್ತೆ ಅಂತ. ಸೊ ಈ ರೀತಿ ಅಕ್ನಾಲೇಜ್ಮೆಂಟ್ ಕಾಪಿ ಓಪನ್ ಆದಮೇಲೆ ಎಲ್ಲ ನಿಮ್ಮದೆಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಡೀಟೇಲ್ಸ್ ಒಂದ್ಸಲ ಸರಿಯಾಗಿದೆ ಎಲ್ಲ ಒಂದ್ಸಲ ನೋಡ್ಕೊಳ್ಳಿ. ಸೊ ಎಲ್ಲ ನಮ್ಮದೇ ಡೀಟೇಲ್ಸ್ ಸರಿಯಾಗಿದೆ ಅಂದಮೇಲೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ನೀವು ಮೇಲ್ಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಇಲ್ಲಿ ಪ್ರೊಸೀಡ್ ಟು ಇ ಸೈನ್ ಅಂತ ಕೇಳುತ್ತೆ. So proceed to e sign ಮೇಲೆ ಕ್ಲಿಕ್ ಮಾಡಿ. So proceed to e sign ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಆಧಾರ್ ಕಾರ್ಡ್ ನಂಬರ್ ಹಾಕಿ ಗೆಟ್ OTP ಕೊಡೋದು ಓಪನ್ ಆಗುತ್ತೆ. ಸೊ ಆಧಾರ್ ವೆರಿಫಿಕೇಷನ್ ಓಪನ್ ಆದ ತಕ್ಷಣ ಇಲ್ಲಿ ಆಧಾರ್ ಕಾರ್ಡಲ್ಲಿರೋ 12 ಡಿಜಿಟ್ ನಂಬರ್ನ ಹಾಕಿ ಗೆಟ್ OTP ಕೊಟ್ಟು OTPನ ಹಾಕಿ ಸಬ್ಮಿಟ್ ಮಾಡೋದಿರುತ್ತೆ. ಸೊ ನಾವು OTPನ ಹಾಕಿಬಿಟ್ಟು ಸಬ್ಮಿಟ್ ಮಾಡ್ತಿದ್ದೀನಿ. ಸೊ ಸಬ್ಮಿಟ್ ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ. ಸೊ ಇವಾಗ ನಮಗೆ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಸೊ ಪೇಮೆಂಟ್ 40 ರುಪೀಸ್ ಅಂತ ಇರುತ್ತೆ. ಸೊ 40 ರೂಪಾಯಿ ಪೇ ಮಾಡೋದಾಗಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಇಲ್ಲಿ ಪ್ರೊಸೀಡ್ ಟು ಪೇ ಅಮೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಆಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ ಚೆಕ್ ಬಾಕ್ಸ್ ಇರುತ್ತೆ, ಕ್ಲಿಕ್ ಮಾಡಿ SBI pay ಮೇಲೆ ಕ್ಲಿಕ್ ಮಾಡಿ. ಸೊ SBI pay ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಮೆಂಟ್ ಆಪ್ಷನ್ಸ್ ಎಲ್ಲ ಓಪನ್ ಆಗುತ್ತೆ, ನೋಡ್ಬೋದು ಇವಾಗ. ಸೊ ಇಲ್ಲಿ ಪೇಮೆಂಟ್ ಆಪ್ಷನ್ಸ್ ಎಲ್ಲ ಓಪನ್ ಆದಾಗ UPI ಅಂದರೆ ನೀವು ಸ್ಕ್ಯಾನ್ ಕೂಡ ಮಾಡ್ಬೋದು, UPI number ಕೂಡ ಹಾಕಿ ರಿಕ್ವೆಸ್ಟ್ ಕೂಡ ಕೊಡ್ಬೋದು, ನೆಟ್ ಬ್ಯಾಂಕಿಂಗ್ ಕೂಡ ಮಾಡ್ಬೋದು. ಇಲ್ಲಿ ಎಲ್ಲ ಥರದ ಆಪ್ಷನ್ ಇರುತ್ತೆ. ನೀವು ಸ್ಕ್ಯಾನ್ ಕೂಡ ಮಾಡಿಬಿಟ್ಟು, ಸ್ಕ್ಯಾನರ್ ಇರುತ್ತೆ, ಸ್ಕ್ಯಾನ್ ಕೂಡ ಮಾಡಿಬಿಟ್ಟು ಒಟ್ಟಿನಲ್ಲಿ ಪೇಮೆಂಟ್ನ ಮಾಡ್ಕೊಳ್ಬೇಕಿರುತ್ತೆ. ಸೊ ನೀವು ಪೇಮೆಂಟ್ ಮಾಡಾದ ತಕ್ಷಣ ಈ ರೀತಿ ಸಕ್ಸಸ್ ಅಂತ ಬರುತ್ತೆ. ಇದನ್ನು ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಆಮೇಲೆ ಗ್ರೀನ್ ಕಲರಲ್ಲಿ ಪ್ರೊಸೀಡ್ ಅಂತ ಇದೆ, ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಡೌನ್ಲೋಡ್ ಅನ್ನೋ ಆಪ್ಷನ್ ಇರುತ್ತೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಸೈಡಿಗೆ ರಿಸಿಪ್ಟಿಂದ ಒಂದು ಡೌನ್ಲೋಡ್ ಇರುತ್ತೆ ನೋಡಿ, ಇದ್ರ ಮೇಲೆ ಕೂಡ ರೆಡ್ ಮೇಲೆ ಕೂಡ ಕ್ಲಿಕ್ ಮಾಡಿ ಈ ರಿಸಿಪ್ಟ್ನ ಸೇವ್ ಮಾಡಿ ಇಟ್ಕೊಳ್ಳಿ, ಇದು ಕೂಡ ಬೇಕಾಗತ್ತೆ. ಸೊ ಇಲ್ಲಿ ಗ್ರೀನ್ ಕಲರಲ್ಲಿ ಡೌನ್ಲೋಡ್ ಅನ್ನೋದ್ರ ಮೇಲೆ ನಾವು ಡೌನ್ಲೋಡ್ ಮಾಡಿದ್ರೆ ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಆಟೋಮೆಟಿಕ್ಲಿ ಆಗಿರುತ್ತೆ. ಸೊ ರಿಸಿಪ್ಟ್ನು ಕೂಡ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಸೊ ಇವಾಗ ಇದು ಪೂರ್ತಿ ಕಂಪ್ಲೀಟ್ ಆದಂಗೆ ನಾವು ಅಪ್ಲಿಕೇಶನ್ ಹಾಕಿ, ಸೊ ಅಪ್ಲಿಕೇಶನ್ ಹಾಕಿ ಪೂರ್ತಿ ಕಂಪ್ಲೀಟ್ ಆದಮೇಲೆ ಅದ್ರದ್ದು ಜೆರಾಕ್ಸ್ ತಗೊಳ್ಳಿ. ಸೊ ಜೆರಾಕ್ಸ್ ತಗೊಂಡು ಏನು ಮಾಡಬೇಕಂತ ನೆಕ್ಸ್ಟ್ ಪ್ರೊಸೆಸ್ ನಾನು ಇವಾಗ ಹೇಳ್ತೀನಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನೀವು ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ನೋಡಿದ್ರಿ. ಸೊ ಅಪ್ಲಿಕೇಶನ್ ಹಾಕಾದ್ಮೇಲೆ ಅವುಗಳನ್ನೆಲ್ಲ ಜೆರಾಕ್ಸ್ ಮಾಡ್ಕೊಳ್ಬೇಕು ಅಂತ ಅಂದರೆ, ಇವಾಗ ನಾನು ಹೇಳಿದೆ ಅಲ್ವಾ ಅಕ್ನಾಲೇಜ್ಮೆಂಟ್, ಇವಾಗ ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಮಾಡ್ಕೊಂಡ್ರಿ, ಆಮೇಲೆ ಅದು ಪೇಮೆಂಟ್ ಮಾಡಿರೋ ರಿಸಿಪ್ಟ್ನ ಕೂಡ ಡೌನ್ಲೋಡ್ ಮಾಡ್ಕೊಂಡಿದ್ದೀರಿ. ಇವು ಎರಡನ್ನೂ ಪ್ರಿಂಟ್ ತಗೊಳ್ಳಿ. ಆಮೇಲೆ ಆಧಾರ್ ಕಾರ್ಡು, ಸ್ಕೂಲ್ TC, ಆಮೇಲೆ ಸ್ವಯಂ ಘೋಷಣೆ ಅಂತೂ ಆಲ್ರೆಡಿ ಬರ್ದಿದ್ದಿರತ್ತೆ. ಆಮೇಲೆ ನಿಮ್ಮ ಹತ್ರ ಪಾನ್ ಕಾರ್ಡ್ ಇದ್ದರೆ ಪಾನ್ ಕಾರ್ಡು, ಆಮೇಲೆ ರೇಷನ್ ಕಾರ್ಡ್ ಬೇಕೇ ಬೇಕು. ವೋಟರ್ ID ಇದ್ದರೆ ವೋಟರ್ ID, school TC ಅಂತೂ ಕಂಪಲ್ಸರಿ ಇರುತ್ತೆ. ಸ್ಕೂಲ್ TC ನಿಮ್ಮದು ಅಥವಾ ನಿಮ್ಮದು ಮತ್ತು ಅದ್ರ ಜೊತೆ ನಿಮ್ಮ ತಂದೆದು ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮಂದು ಈ ಸ್ಕೂಲ್ TCಗಳು ಬೇಕಾಗಿರುತ್ತೆ. ಸೊ ಎಲ್ಲ ಡಾಕ್ಯುಮೆಂಟ್ಸ್ನು ನೀವು ಒಂದು ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡಿ ಸ್ಟೆಪ್ಲರ್ ಹೊಡೆದು ಅದ್ರ ಮೇಲೆ ಒಂದು ಫೋಟೋನ ಅಟ್ಯಾಚ್ ಮಾಡಿ ಸ್ಟೆಪ್ಲರ್ ಹೊಡೀರಿ. ಸ್ಟೆಪ್ಲರ್ ಹೊಡೆದು ಅಕ್ನಾಲೇಜ್ಮೆಂಟ್ ಮೇಲೆ ಎರಡು ಸಿಗ್ನೇಚರ್ ಹಾಕೋದಿರುತ್ತೆ, ನಿಮ್ಮದು ಸಿಗ್ನೇಚರ್ ಆಗಿರುತ್ತೆ. ಸೊ ಆ ಸಿಗ್ನೇಚರ್ನ ಹಾಕಿ ನಿಮ್ಮ ತಾಲೂಕಿನಲ್ಲಿರೋ nadakacheri ಅಂದರೆ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಅಲ್ಲಿ ನೆಮ್ಮದಿ ಕೇಂದ್ರ ಅಂತ ಇರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಅದನ್ನು ನೀವು ಕೊಡಬೇಕಾಗಿರುತ್ತೆ. ಸೊ ಕೊಟ್ಟ ಅಂದರೆ ಇವಾಗ ಜಾತಿ ಆದಾಯ ಮಾಡಿದ ತಕ್ಷಣ ನೀವು ಎಲ್ಲಿ ಹೋಗಿ ತೊಗೊಂಡು ಬರ್ತೀರಾ, ಎಲ್ಲಿ ಮಾಡ್ಸಕ್ಕೆ ಹೋಗ್ತೀರಲ್ಲ ಅವ್ರ ಹತ್ರನೇ ಹೋಗಿ ಅದನ್ನು ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಅವರು ಅದನ್ನು ತೊಗೊಂಡು ಪ್ರೊಸೆಸ್ ಮಾಡ್ತಾರೆ. ಅಕಸ್ಮಾತಾಗಿ ಅವ್ರು ಏನಾದರೂ ಅದನ್ನು ತಕ್ಕೊಳ್ದೆ, ಇಲ್ಲ ನಿಮ್ದು ಆ ಡಾಕ್ಯುಮೆಂಟ್ ಸರಿ ಇಲ್ಲ, ಈ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ಸುಮ್ಮನೆ ಕಾಡಿಸಿದ್ರೆ, ವಂಶವೃಕ್ಷ ಬೇಕು, RTC ಬೇಕು, ಈ ರೀತಿ ಎಲ್ಲ ಕೆಲವೊಬ್ರು ಕಾಡಿಸ್ತಾರೆ. ಸೊ ಈ ರೀತಿ ಕಾಡಿಸಿದ್ರೆ ನೀವೇನು ಮಾಡಬೇಡಿ, ಆ ಡಾಕ್ಯುಮೆಂಟ್ಸ್ ಸುಮ್ಮನೆ ನಿಮ್ಮ ಕಡೆ ತೊಗೊಬಂದು ಬ್ಯಾಗಲ್ಲಿ ಹಾಕಿ ಸುಮ್ಮನೆ ಇಟ್ಕೊಳ್ಳಿ. 1 ವೀಕ್ ವೇಟ್ ಮಾಡಿ, ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರ್ತಾ ಇರುತ್ತೆ. ಅಂದರೆ ಒಂದು 4 ಜನ ಅದನ್ನು ಚೆಕ್ ಮಾಡೋರು ಇರ್ತಾರೆ. ಸೊ ನಾವು ಆನ್ಲೈನಲ್ಲಿ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಡೈರೆಕ್ಟ್ ಎಲ್ಲ ಡಾಕ್ಯುಮೆಂಟ್ಸ್ ಆನ್ಲೈನಲ್ಲಿ ಅಪ್ಲೋಡ್ ಇರುತ್ತೆ, ಅದನ್ನು ವೆರಿಫಿಕೇಷನ್ ಆನ್ಲೈನಲ್ಲೇ ಆಗುತ್ತೆ. ಸೊ ಲಾಸ್ಟಿಗೆ ನಿಮ್ಮದು ಇದು OBC certificate successful ಆಗಿದೆ, ಪ್ರಿಂಟ್ ತಗೊಳ್ಳಿ ಅಂತ ಅವರೇ ಒಂದು ಮೆಸೇಜ್ ಕಳಿಸ್ತಾರೆ. ಸೊ ಆ ಲಿಂಕ್ ಮೇಲೆ ಮಿನಿಮಮ್ ಒಂದು 7ರಿಂದ 10 ದಿನದೊಳಗೆ ನಿಮಗೆ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಪ್ರತಿಯೊಂದು ಮೆಸೇಜ್ ಬರುತ್ತೆ. ಅಂದರೆ ತಹಶೀಲ್ದಾರ್ ಹತ್ರ ಪೆಂಡಿಂಗ್ ಇದೆ, ಇವ್ರ ಹತ್ರ ಪೆಂಡಿಂಗ್ ಇದೆ, ವೆರಿಫಿಕೇಷನಲ್ಲಿದೆ, ವೇಟ್ ಮಾಡಿ ಅಂತ ಬರುತ್ತೆ. ಲಾಸ್ಟಿಗೆ ಸಕ್ಸಸ್ಫುಲಿ ಆಗಿದೆ, ನೀವು ಪ್ರಿಂಟ್ ಅಂತ ತಗೊಳ್ಳಿ ಅಂತ ಕೂಡ ಮೆಸೇಜ್ ಬರುತ್ತೆ. ಸೊ ನಿಮಗೆ ಮೊಬೈಲ್ಗೆ ಒಂದು ಲಿಂಕ್ ಕಳಿಸ್ತಾರೆ ಮೆಸೇಜ್ಗೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫೋನ್ ನಂಬರ್ ಹಾಕಿ ಗೆಟ್ OTP ಹಾಕಿ ಡೌನ್ಲೋಡ್ ಮಾಡ್ಕೊಳ್ಬೋದು PDFನ. ಸೊ ಅದನ್ನು ಕಷ್ಟ ಆದರೆ ನಿಮ್ಮ Gmail ID ಕೊಟ್ಟಿರ್ತೀರ, ಅದಕ್ಕೂ ಕೂಡ ಅವ್ರು ಒಂದು PDF ಕಳಿಸಿರ್ತಾರೆ. ಸೊ ವೆರಿ ಸಿಂಪಲ್ ಫ್ರೆಂಡ್ಸ್, ಈ ರೀತಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇಷ್ಟು ಈಸಿಯಾಗಿ ನಿಮಗೆ ಯಾರೂ ಹೇಳ್ಕೊಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ಕೊಳ್ತೀನಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ಬೇಕಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲ ರೀತಿಯೂ ನಾನು ಕಲಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ, ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ದಯವಿಟ್ಟು ನೀವು ನನಗೆ ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಆದಷ್ಟು ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತೇನಾದರೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಜಾಯ್ನ್ ಆಗಿ, ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, ಅಲ್ಲಿ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿ. ಅದೇ ರೀತಿ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋಗಳನ್ನ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, okay, thank you friends, bye.